ರಾಮದುರ್ಗ ಪಟ್ಟಣದ ತೇರ್ ಬಜಾರದಲ್ಲಿ ನಿನ್ನೆ ಬಹಿರಂಗ ಸಭೆಯನ್ನು ಬಿಜೆಪಿಯಿಂದ ಏರ್ಪಡಿಸಿದ್ದರು. ಈ ಒಂದು ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾಜಿ ಸಚಿವ ಹಾಗೂ ಗೋಕಾಕ್ ಶಾಸಕರಾದ ರಮೇಶ್ ಜಾರಕಿಹೊಳಿ ಅವರು ಮತ್ತು ಬಿಜೆಪಿ ಅಧಿಕೃತ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಮತ್ತು ಬಿಜೆಪಿ ಮುಖಂಡ ಚಿಕ್ಕರೇವಣ್ಣ ಮಾತನಾಡಿ, ಮೋದಿಯವರ ಕೈ ಬಲಪಡಿಸಲು ಜಗದೀಶ್ ಶೆಟ್ಟರ್ ಅವರ ಆಯ್ಕೆ ಅನಿವಾರ್ಯವಾಗಿದೆ ಎಂದು ಬಿಜೆಪಿ ಬಹಿರಂಗ ಸಭೆಯಲ್ಲಿ ಮಾತನಾಡಿದರು.
ಭಾರತೀಯ ಜನತಾ ಪಕ್ಷದ ಅಭಿಮಾನಕ್ಕೋಸ್ಕರ ಪ್ರತಿಯೊಂದು ಸಭೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಳ್ಳೋದು ನೋಡಿ ನಮ್ಗೆ ಭಾಳ ಅತಿ ಸಂತೋಷ ಆಗಿದೆ. ಯಾಕಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷದ ಸುಳ್ಳ ಭರವಸೆಯ ಗ್ಯಾರಂಟಿನೂ ಬದಿಗೆ ಒತ್ತಿ ಮಹಿಳೆಯರು ನಮ್ಮ ಪರವಾಗಿ ಭಾರತೀಯ ಜನತಾ ಪಕ್ಷ ಪರವಾಗಿ ಬಂದದಕ್ಕೆ ಅನಂತ ಅಂತ ಬಗ್ಗೆ ಕೋಟಿ ಕೋಟಿ ನಮಸ್ಕಾರಗಳು. ಅದೇ ರೀತಿ ಗಂಡ ಮಕ್ಕಳು ಪುರುಷರ ಸಹಿತ ನೀವು ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಲಿಷ್ಠ ಭಾರತ ಬೆಳೀಲಿಕ್ಕೆ ಈ ಮುಂದಿನ ದಿನದಲ್ಲಿ ಸಹಿತ ಕಳೆದ 10 ವರ್ಷದಿಂದ ಮಾಡಿ ಈಗ ಮೂರನೇ ಬಾರಿ ಪಾದರತ್ ಮಾಡಿ ಭಾರತದ ಇತಿಹಾಸ ಇಡೀ ಜಗತ್ತಿಗೆ ಪರಿಚಯ ಮಾಡಿಕೊಂಡ ನರೇಂದ್ರ ಮೋದಿ ಅವರಿಗೆ ಎಷ್ಟೇ ಕೃತಜ್ಞತೆ ಸಲ್ಲಿಸಲು ಕಡಿಮೆ ಇದೆ. ವಿಶೇಷವಾಗಿ ಗುಜರಾತ್ ಮುಖ್ಯಮಂತ್ರಿ ಆದಾಗ ಗುಜರಾತಿನ ಸ್ಥಿತಿ ನೋಡಿ, ಆಮೇಲೆ ಗುಜರಾತಿನ ಇವತ್ತಿನ ಸ್ಥಿತಿ ನೋಡಿದೆ, ಆಮೇಲೆ ಭಾರತಕ್ಕೆ ಪ್ರಧಾನಮಂತ್ರಿ ಆದಂಥ ಭಾರತ ಚಿತ್ರವನ್ನು ಬದಲಿಸಿದಂಥ ನರೇಂದ್ರ ಮೋದಿ ಅವರ ಕನಸನ್ನು ನನಸು ಮಾಡಬೇಕಾರೆ 400 ಸೀಟ್ಗೆ ಹೆಚ್ಚಿಗೆ ನಾವು ಗೆಲ್ಲಿಸ್ಬೇಕಾರೆ ವಿಶೇಷವಾಗಿ ಎಲ್ಲರೂ ಪ್ರಜ್ಞಾವಂತ ಮತದಾರರು ತಾವು ಮತ ಚಲಾವಣೆ ಮಾಡಬೇಕು. ಮತ್ತು ಭಾರತೀಯ ಜನತಾ ಪಕ್ಷ ಅದು ವಿಶೇಷವಾಗಿ ಜಗದೀಶ್ ಶೆಟ್ಟರ್ ಮುಖಾಂತರ ನರೇಂದ್ರ ಮೋದಿ ಅವರ ಕೈ ಬಲಪಡಿಸುವಂತ ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊತೇನೆ. ಮತ್ತು ಕಾಂಗ್ರೆಸ್ ಪಕ್ಷದ ಪ್ರಚಾರದಲ್ಲಿ ಸತತವಾಗಿ ನರೇಂದ್ರ ಮೋದಿಯವರ ಹೆಸರನ್ನು ಕಪ್ಪು ಮಸಿ ಬಳಿಕೆ ಪ್ರಯತ್ನ ಮಾಡ್ತಾರೆ ಮತ್ತು ಸುಳ್ಳು ವಿಡಿಯೋ ರಿಲೀಸ್ ಮಾಡಿ ಈಗಾಗಲೇ ಅದ್ರ ಬಗ್ಗೆ ಕೇಸ್ ಚರ್ಚೆ ನಡೆದಿದೆ. ಯಾಕೆ ಕಾಂಗ್ರೆಸ್ ಹತಾಶೆ ಭಾವನೆಯಿಂದ ಸುಳ್ಳು ಪ್ರಚಾರ ಮಾಡಿ ಭಾಳಷ್ಟು ಕೀಳುಮಟ್ಟ ಪ್ರಚಾರಕ್ಕಿಳ್ತಾರೆ. ಆ ವಿಶೇಷವಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಸಿದ್ದರಾಮಯ್ಯ ಅಪಾರ ಅಪಾರ ಗೌರವ ಇದೆ ನಮಗೆ. ಯಾಕೆ ಸಿದ್ದರಾಮಯ್ಯ ಒಳ್ಳೆಯ ಮುಖ್ಯಮಂತ್ರಿ, ಆದರೆ ಅವರು ಈ ಮುಖ್ಯಮಂತ್ರಿ 13 18 ಮುಖ್ಯಮಂತ್ರಿ ಇಲ್ಲ ಈಗ. ಯಾಕೆ 13ರಲ್ಲಿ 18ರ ಮಟ್ಟ ಅವರ ಮಂತ್ರಿಮಂಡಲ ನಾನೊಬ್ಬ ಮಂತ್ರಿ. ಅವಾಗ ನಡೆಯುವಂಥ ಕಾರ್ಯ ವೈಖರಿ, ಅವ್ರು ಮಾತಾಡೋ ದೃಢ ಶೈಲಿ, ಇವತ್ತಿನ ಸಿದ್ದರಾಮಯ್ಯ ಅವರು ನೋಡೋದು ನಾವು ಅವ್ರ ಭಾಷಣದಲ್ಲಿ ಭಾಳಷ್ಟು ಕುಗ್ಗಿದಾರೆ ಅವರು. ನಮಗೆ ಭಾಳ ಕೆಟ್ಟ ಅನಿಸ್ತೈತೆ ಅವರು. ಯಾಕಂದ್ರೆ ಅವ್ರು ಇವತ್ತಿನ ನಾನು ಭಾರತೀಯ ಜನತಾ ಪಾರ್ಟಿ ಇದ್ರೂ ಸಹಿತ ಸಿದ್ದರಾಮಯ್ಯ ಇವತ್ತು ನಮ್ಮ ನಾಯಕ.
ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತವನ್ನು ಮಾತ್ರ ನಾವು ಪಕ್ಷ ಪರವಾಗಿ ಮಾಡಿದ್ರೆ, ಸಿದ್ದರಾಮಯ್ಯ ವೈಯಕ್ತಿಕ ಜೀವನದಲ್ಲಿ ಅವ್ರಿಗೆ ಯಾವಾಗ ವಿರೋಧ ಮಾಡಿದ್ರು ನಾವು. ಅದಕ್ಕೆ ದಯವಿಟ್ಟು ಯಾಕೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ಯಾಕೆ ಹೇಳ್ತಪ್ಪ, ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದ ಈ ಕೆಲ ದಿಲ್ಲಿ ನಾಯಕರು, ಬೆಂಗಳೂರಿನ ನಾಯಕರು ಮಾತು ಕೇಳಿ ಅವ್ರ ವ್ಯಕ್ತಿತ್ವವನ್ನು ಹಾಳು ಮಾಡ್ದ. ದಯವಿಟ್ಟು ಈ ವೇದಿಕೆ ಮುಖಾಂತರ ಮನವಿ ಮಾಡ್ಕೋತಾನೆ, ಸುಳ್ಳು ಪ್ರಚಾರ ಮಾಡಬೇಡ, ಕೈ ಮುಗಿದು ಅವ್ರ ಮನವಿ ಮಾಡ್ಕೋತೀನಿ ನಾನು. ಯಾಕಪ್ಪ ಅಂದ್ರೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ನಾವು ಯಾಕೆ ಈ ಮಾತು ಹೇಳ್ತಂದ್ರೆ, ಅವ್ರ ಬಗ್ಗೆ ನಾವು ವ್ಯಕ್ತಿ ಹತ್ತಿರದಿಂದ ನೋಡಿದ್ವಿ ನಾವು. ಅವರು ಸಿದ್ದರಾಮಯ್ಯ ಅವರ ತತ್ವ ಸಿದ್ಧಾಂತ ಈಗ ಉಳಿದಿಲ್ಲ. ಅದಕ್ಕೆ ಅವ್ರಿಗೆ ಈಗ ಡಿಕ್ಲೇರ್ ಮಾಡಿದ್ರು ಅವರು, ನಾವು ಇನ್ನು ಕೊನೆಯ ಚುನಾವಣೆ ರಾಜಕೀಯ ಜೀವನ ನಿವೃತ್ತ ಹೇಳಿದಾರೆ. ಅದಕ್ಕೆ ಮೊನ್ನೆ ವಿಧಾನಸಭೆ ಚುನಾವಣೆ ಭಾಳಷ್ಟು ಹಿಂದುಳಿದ ಜನಾಂಗ ಜನರು ಕಾಂಗ್ರೆಸ್ ಪಕ್ಷ ಪರ ಹೋಗಿದ್ರಿ. ನಿಮ್ಮ ಏನು ಒಂದು ಗಟ್ಟಿ ಮನಸ್ಸು ಹೋಗಿದ್ರ ನಿಮ್ಗೆ ಖುಷಿಯಾಗಿದೆ ಎಲ್ಲ. ಅವ್ರು ಏನೂ ಕೆಲಸ ಮಾಡಲಿಲ್ಲ. ಕಳೆದ ಒಂದು ವರ್ಷದಿಂದ 1 ಕಿಲೋಮೀಟರ್ ರೋಡ್ ಸಹಿತ ಮಾಡಿಲ್ಲ ರಾಜ್ಯದಲ್ಲಿ. ಭಾಳಷ್ಟು ಅಭಿವೃದ್ಧಿ ಕುಂಠಿದಾಗ ಈಗ ನಾಳೆ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಆದ ನಂತರ ಡಬಲ್ ಇಂಜಿನ್ ಸರ್ಕಾರ ರಾಜ್ಯದಲ್ಲಿ ಸಹಿತ ಆಗ್ತದೆ ಅನ್ನೋ ಸಂದರ್ಭ ಹೇಳ್ತೀನಿ ನಾನು. ಇಲ್ಲೂ ಸಹಿತ ಭಾರತೀಯ ಜನತಾ ಪಕ್ಷ ಸರ್ಕಾರ ರಾಜ್ಯದಲ್ಲಿ ಆಗ್ತದೆ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಗೋಕಾಕದಲ್ಲಿ ಮೊನ್ನೆ ನಡೆದಾಗ ಒಬ್ಬರು ಮಾತಾಡ್ರು, ಅವ್ರ ಹೆಸರು ತಗೋದಿಲ್ಲ, ನಮ್ಮ ಹೆಸರು ತಗೊಳ್ಳೋಟ ದೊಡ್ಡವರು ಅವರಲ್ಲ, ಅವರು ಲಾಟ್ರಿ ಮಂತ್ರಿ, ಲಾಟ್ರಿ MLA. ಅವರೇನ ಮಾಜಿ, ಅವರೇನ ಭಾಳ ದೊಡ್ಡ ಲೀಡರ್ ಅಲ್ಲ, ಅವ್ರ ಹೆಸರು ತೊಗೊಳಂಗಿಲ್ಲ ನಾನು. ಆದ್ರೆ ಒಂದು ಮಾತು ಹೇಳ್ತಲ್ಲ, ಅವ್ರು ಏನು ಅಪವಾದ ಮಾಡ್ರಿ ನಾನು ರಮೇಶ್ ಜಾರಕಿಹೊಳಿ ಮೇಲೆ, ಹಿಂದುಳಿದ ನಾಯಕ, ಹಿಂದುಳಿದ ನಾಯಕರ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ನಾವು ಹಿಂದುಳಿದ ನಾಯಕ ಮಾಡ್ತೇವೆ, ದಲಿತರನ್ನು ಮಾಡ್ತೇವೆ ನಾವು. ಯಾಕಂದ್ರೆ ಈಗಾಗಲೇ ಭಾರತೀಯ ಜನತಾ ಪಕ್ಷ ಲಿಂಗಾಯತರ ಬಳಸಲಾಗಿದ್ರು, ಒಕ್ಕಲಿಗರು ಬಳಸಲಾಗಿದ್ರು, ಭಾಳ ಜನ ಇದಾರೆ. ಒಂದು ನೋಡು, ನೀವು ದಲಿತರು ಕೊಡ್ನು ಬೇಕಾದ್ರೆ ಹಿಂದುಳಿದ ಕೊಡು, ಮತ್ತೆ ನೋಡಿ ನಾವು ನಮ್ಮ ಪಕ್ಷದ ಹೈಕಮಾಂಡ್ ನಿರ್ಣಯ ತಗೋ, ರಮೇಶ್ ಜಾರಕಿಹೊಳಿ, ಜಗದೀಶ್ ಶೆಟ್ಟರ್ ನಿರ್ಣಯ ತಗೋದಿಲ್ಲ. ಅದಕ್ಕೆ ಸುಳ್ಳು ಪ್ರಚಾರಕ್ಕೆ ಜಾತಿ ಜಾತಿ ಸಂಘರ್ಷ ಮಾಡುವಂಥ ಕಾಂಗ್ರೆಸ್ ಪಕ್ಷಕ್ಕೆ ಹತಾಶೆ ಭಾವನೆಯನ್ನು ಭಾಷಣ ಮಾಡುವಂಥ ಲೀಡರ್ ಬಗ್ಗೆ ನೀವು ಯಾರು ಕಿವಿಗೊಡ್ಬೇಡ್ರಿ. ನರೇಂದ್ರ ಮೋದಿ ಅವರ ಒಂದು ರಾಷ್ಟ್ರ ನಿರ್ಮಾಣಕ್ಕೋಸ್ಕರ ಅವ್ರ ಕೈ ಬಲಪಡಿಸ್ಕೊಡ್ರಿ. ನೀವು ಆದಷ್ಟು ನಾವು ನೋಡೋಣ ಏನೇನಾಗತ್ತೆ ಚುನಾವಣೆ ಮುಂದೆ ಸಂದರ್ಭದಲ್ಲಿ. ಈಗ ಭಾರತೀಯ ಇನ್ನು 2 ದಿವಸ ಭಾಳ ದಿವಸ ಉಳಿದಿಲ್ಲ. ಈಗ ಮನೆಗೆ 1000 ರೂಪಾಯಿ 2000 ರೂಪಾಯಿ ಕೊಡ್ತಾನ ಅಂತಾರೆ. ಅವರೇ ಬೆವರು ಸುರಿದ್ರು ರೊಕ್ಕಲ್ಲ. ಅಂಗನವಾಡಿ ಕಾರ್ಯಕರ್ತರು ಸೂಪರ್ ರೊಕ್ಕ ತೊಗೊಂಡು ರೊಕ್ಕ ಅವು. ಅಂಗನವಾಡಿ ಕಾರ್ಯಕರ್ತರು ಪಾಪ ಎಷ್ಟು ಬಡವರು, ಎಷ್ಟು ಬಿಸಿಲೇ ಸೇವೆ ಮಾಡ್ತಾರೆ ಅವರು. ಅವರು ದುಡ್ಡು ತಗೋಂಥ ದುಡ್ಡು ಅವು. ಅದು ನಿಮಗೇನು ನ್ಯಾಯಬದ್ಧ ರೊಕ್ಕಲ್ಲ, ತೊಗೊಂಡು ತಗೊಳ್ಳಿ. ಅದು ಭಾರತೀಯ ಜನತಾ ಪಾರ್ಟಿ ಓಟ್ ಹಾಕೋಣ ಅಂತ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ಜಗದೀಶ್ ಶೆಟ್ಟರ್ ಅವರ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ, ವಿರೋಧ ಪಕ್ಷ ನಾಯಕರಾಗಿ, ರಾಜ್ಯದ BJP ಅಧ್ಯಕ್ಷರಾಗಿ ಮತ್ತು ಸ್ಪೀಕರ್ ಆಗಿ ಕೆಲಸ ಮಾಡಿದ ವ್ಯಕ್ತಿಗೆ ಎಂಥ ಕೀಳುಮಟ್ಟಕ್ಕೆ ಮಾತಾಡ್ತಾರೆ ಅಂದ್ರೆ ಅವ್ರು ನಾಚಿಕೆ ಬರ್ಬೇಕು. ಅವ್ರಿಗೆ ನಾಚಿಕೆ ಆಗ್ಬೇಕು. ಅವ್ರಿಗೆ ಅವ್ರ ಗೌರವ ಸ್ಥಳದ ಅವ್ರ ವ್ಯಕ್ತಿತ್ವ, ಅವ್ರ ವಯಸ್ಸು ನೋಡ್ರೆ ಅವ್ರ ಬಗ್ಗೆ ಮಾತಾಡ್ಬಾರ್ದು. ಆ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಇಟ್ಟದ ನಾವು ಈ ಸಲ ನಾವು ಅವನ್ ತಂದು ನಿಲ್ಲಿಸ್ತಾನೆ ಮುಂದೆ. ನೀವು ಅದು ಹೆಚ್ಚಿಗೆ ಟೀಕೆ ಮಾಡೋದು ಬೇಡ. ದಯವಿಟ್ಟು ತಾವೆಲ್ಲರೂ ಜಗದೀಶ್ ಶೆಟ್ಟರ್ ಓಟ್ ಮುಖಾಂತರ ನರೇಂದ್ರ ಮೋದಿ ಕೈ ಬಲಪಡಿಸಿ ಅವ್ರು ಆರಿಸ್ಕೊಡ್ಬೇಕಂತ ನಾ ಕೈ ಮುಗಿ ಕೇಳ್ಕೊತೇನೆ. ನಾ ಗೋಕಾಕ್ ಕಾರ್ಯಕ್ರಮದ ಅತಿ ಹೆಚ್ಚಿಗೆ ಮಾತಾಡದೆ ನಮ್ಮ ಭಾರತೀಯ ಜನತಾ ಪಕ್ಷದ ಈಗಾಗಲೇ ನಮ್ಮ ಮುಂದಿನ ನಾಯಕರೆಲ್ಲ ನಮ್ಮ ಪಕ್ಷದ ಪ್ರಣಾಳಿಕೆ ಬಗ್ಗೆ ಹೇಳ್ತಾರೆ. ನಾವೆಲ್ಲ ನಿಮ್ಮ ಕೈ ಮುಗಿ ಕೇಳ್ಕೊತೇವೆ. ತಾವೆಲ್ಲರೂ ಜಗದೀಶ್ ಶೆಟ್ಟರ್ ಓಟ್ ಹಾಕಿ ಆರಿಸ್ಕೊಡ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳು. ಜೈ ಜಯ ಕರ್ನಾಟಕ.
ನಿಮ್ಮ ಜನ ಕಲ್ಯಾಣ, ಮಹಿಳೆಯರ ಕಲ್ಯಾಣ, ದೇಶಕ್ಕೆ ಒಂದು ಭವಿಷ್ಯ ಇರೋದು ಯಾರಿಂದ ಗ್ಯಾರಂಟಿ? ಅದು ದೇಶಕ್ಕೆ ಮೋದಿಯೇ ಗ್ಯಾರಂಟಿ, ಮೋದಿಯೇ ಗ್ಯಾರಂಟಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇವತ್ತು ಈ ಚುನಾವಣೆಯಲ್ಲಿ ನಾನು ಮೋದಿಜಿಯವರ ಪ್ರತಿನಿಧಿಯಾಗಿ ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದೀನಿ. ಮೋದಿಜಿಯವರು ಇಲ್ಲಿ ಸುರೇಶ್ ಅಂಗಡಿಯವರು 4 ಬಾರಿ ಪ್ರಧಾನ ಇಲ್ಲಿ MP ಆಗಿ ಅತ್ಯುತ್ತಮವಾದಂಥ ಕೆಲಸ ಮಾಡಿದರು ಮತ್ತು ಅದರ ಮುಖಾಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಪ್ರತಿಯೊಂದು ಹಳ್ಳಿಗೂ ಕುಡಿ ನೀರಿನ ಯೋಜನೆ ತಗೊಂಡ್ಬಂದಿದ್ದಾರೆ. ಬೆಳಗಾವಿಗೆ ನಗರದ ಅಭಿವೃದ್ಧಿಗೆ ಸ್ಮಾರ್ಟ್ ಸಿಟಿ ತಗೊಂಬಂದ್ರು, ಏರ್ಪೋರ್ಟ್ ಡೆವಲಪ್ಮೆಂಟ್ ಮಾಡಿದ್ರು, ಹೊಸ ರೈಲ್ವೆ ಸ್ಟೇಷನ್ ತಗೊಂಬಂದ್ರು. ಈ ರೀತಿ ಹಲವಾರು ಕ್ರಮಗಳ ಮುಖಾಂತರ ಇವತ್ತು ಇಡೀ ಒಂದು ಕ್ಷೇತ್ರವನ್ನ ಒಳ್ಳೆಯ ಕ್ಷೇತ್ರವನ್ನಾಗಿ ಮಾಡುವಂತ ಕೆಲಸ ಇವತ್ತು ಯಾರಾದ್ರೂ ಮಾಡಿದ್ರೆ ಅದು ಸುರೇಶ್ ಅಂಗಡಿಯವರು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಮಂಗಳ ಅಂಗಡಿಯವರು ಸಹಿತ ಅವರು ಬೈ ಎಲೆಕ್ಷನ್ ಗೆದ್ದ ಮೇಲೆ ಅವರು ಸಹಿತ ಈ ಭಾಗದ ಅಭಿವೃದ್ಧಿಗೆ ಹಲವಾರು ಯೋಜನೆ ತಗೊಂಬಂದ್ರು. ಸಾವಿರಾರು ಕೋಟಿಯ ಯೋಜನೆ ಮುಖಾಂತರ ಅದು ಅನುಷ್ಠಾನ ಆಗ್ತಾ ಇದೆ. ಅದಕ್ಕಾಗಿ ಮೋದಿಯವರ ನಾಯಕತ್ವದಲ್ಲಿ ಇಡೀ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ತರುವಂತ ಕೆಲಸ ಆಗಿದೆ. ಮತ್ತು ಒಂದು ಮಾತನ್ನು ಹೇಳ್ತೀನಿ, ಇವತ್ತೇನಾಗಿದೆ, ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ 370 ವಿಶೇಷ ಸ್ಥಾನ ಸಿಕ್ಕ ಮೇಲೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಶಾಂತಿಯಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಂತ ಬಹಳ ವರ್ಷದ ಕನಸು, ಆ ಕನಸನ್ನ ನನಸು ಮಾಡುವಂತ ಕೆಲಸವನ್ನು ಇವತ್ತು ಯಾರಾದ್ರೂ ಮಾಡಿದ್ರೆ, ರಾಮ ಮಂದಿರವನ್ನು ಸಮಾಜಕ್ಕೆ ಅರ್ಪಣೆ ಮಾಡುವ ಕೆಲಸ ಮಾಡಿದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರು, ನರೇಂದ್ರ ಮೋದಿ. ಅದಕ್ಕಾಗಿ ನಾನು ಒಂದು ಮಾತನ್ನು ಹೇಳ್ತೀನಿ, ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಭಾಗದ ಪಾರ್ಲಿಮೆಂಟ್ ಸದಸ್ಯನಾಗಿ ನಾನು ಆಯ್ಕೆ ಆದ್ರೆ, ಯಾಕಂದ್ರೆ 30 ವರ್ಷದ ಅನುಭವ ಇದೆ, ಈ ಭಾಗದಲ್ಲಿ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ, ಸುವರ್ಣಸೌಧ ನಿರ್ಮಾಣ ಮಾಡುವಂತದ್ದು ನನ್ನ ಕಾಂಟ್ರಿಬ್ಯೂಷನ್ ಸ್ಪೀಕರ್ ಆಗಿ ನಾನು ಕೆಲಸ ಮಾಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ನನಗೊಂದು ಕನಸಿದೆ, ಯಾವ ಸುರೇಶ್ ಅಂಗಡಿಯವರು ಮತ್ತೊಂದು ಇವತ್ತು ಹಲವಾರು ಯೋಜನೆ ತೊಗೊಂಬಂದಿದ್ರು, ಅದನ್ನು ಅನುಷ್ಠಾನ ಮಾಡುವಂತ ಕೆಲಸ ಒಂದು ಕನಸು ನನಗಿದೆ. ಇಡೀ ಬೆಳಗಾವಿ ಲೋಕಸಭಾ ಕ್ಷೇತ್ರ ಒಂದು ಮಾದರಿಯಾದಂಥ ಲೋಕಸಭಾ ಕ್ಷೇತ್ರವನ್ನೇ ಮಾಡುವಂತ ನನ್ನ ಕನಸಿದೆ, ಅದು ಈಡೇರಿಸುವಂತ ಕೆಲಸ ನಾನು ಮಾಡ್ತೀನಿ. ಅಷ್ಟೇ ಅಲ್ಲ, ಇವತ್ತು ಈ ಭಾಗದಲ್ಲಿ ಹೊಸ ಹೊಸ ಉದ್ಯಮಿಗಳನ್ನು ತರುವ ಮುಖಾಂತರ, ದೊಡ್ಡ ದೊಡ್ಡ ಉದ್ಯಮಿಗಳನ್ನು ತರುವ ಮುಖಾಂತರ ನಮ್ಮ ಯುವ ಜನಾಂಗಕ್ಕೆ ಉದ್ಯೋಗ ಕೊಡುವಂತ ಕೆಲಸವನ್ನ ಮಾಡ್ತೀನಿ. ಅಷ್ಟೇ ಅಲ್ಲ, ಇವತ್ತು ಗೋಕಾಕ್ ಇಲ್ಲಿ ಈ ಭಾಗದಲ್ಲಿ ರಾಮದುರ್ಗ ಇರ್ಬೋದು ಮತ್ತು ಬೈಲಹೊಂಗಲ ಸೌದತ್ತಿ ಕಡೆ ಇವತ್ತು ಟೆಕ್ಸ್ಟೈಲ್ ಪಾರ್ಕ್ಗಳನ್ನು, ಜವಳಿ ಪಾರ್ಕ್ಗಳನ್ನು ನಿರ್ಮಾಣ ಮಾಡುವ ಮುಖಾಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಭಾಗದ ಜನರಿಗೆ ಉದ್ಯೋಗ ಅವಕಾಶ ಕೊಡ್ಲಿಕ್ಕೆ ಸಾಧ್ಯ. ಈ ರೀತಿ ಒಂದು ಇಡೀ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಬದಲಾವಣೆ ಮಾಡುವಂತ ಕೆಲಸವನ್ನ ಮಾಡಬೇಕನ್ನುವಂತ ಒಂದು ಇಚ್ಛೆ, ಒಂದು ಕನಸು ನನಗಿದೆ. ಅದನ್ನು ಮಾಡಿ ತೋರಿಸ್ತೇನೆ ಅನ್ನುವಂತ ಪ್ರಮಾಣವನ್ನು ನಿಮ್ಮಲ್ಲಿ ಮಾಡಿಕೊಡ್ತೇನೆ.
ಅದಕ್ಕಾಗಿ ನಾನು ಒಂದು ಹೇಳ್ತೀನಿ, ಕಾಂಗ್ರೆಸ್ನವರ ಇವತ್ತು 60-70 ವರ್ಷ ಆಡಳಿತ ಮಾಡಿದ ಕಾಂಗ್ರೆಸ್ ಏನೂ ಮಾಡಲಿಲ್ಲ. ಆ ನರೇಂದ್ರ ಮೋದಿ ಅವರು ಬಂದ ಮೇಲೆ ಏನು ದೇಶದಲ್ಲಿ ಬದಲಾವಣೆ ಆಗಿದೆ, ನಿಮ್ ಕಣ್ಣು ಮುಂದೆ ಇದೆ, ನಿಮ್ ಕಣ್ಣು ಮುಂದೆ. ಮತ್ತೆ ಇಷ್ಟೆಲ್ಲ ಆದ್ಮೇಲೆ ನಾವು ಒಂದು ಮಾತನ್ನು ಹೇಳ್ತೀನಿ, ಇವತ್ತು ಸೂರ್ಯ ಚಂದ್ರ ಇದು ಎಷ್ಟು ನಿಜನೋ ಅಷ್ಟೇ ನರೇಂದ್ರ ಮೋದಿ ಅವರಿಗೆ 400ಕ್ಕೂ ಹೆಚ್ಚು ಸೀಟು ಬಂದು ನಿಮ್ಮ ಆಶೀರ್ವಾದದಿಂದ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದು ಅಷ್ಟೇ ನಿಶ್ಚಿತ. ಕಾಂಗ್ರೆಸ್ನವರು ಸರ್ಕಾರ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಏನ್ರಿ ಅವ್ರಿಗೆ? 273 ಸೀಟ್ ಬೇಕು ಪಾರ್ಲಿಮೆಂಟ್ನಲ್ಲಿ, 273 ಸೀಟ್ ಬೇಕು. ಆದ್ರೆ ಅವ್ರು ಇಲೆಕ್ಷನ್ ನಿಂತಿದ್ದು ಬರೀ 230 ರೀ. ಸರ್ಕಾರ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯತೆ? ಸಾಧ್ಯನೇ ಇಲ್ಲ ಸರ್ಕಾರ ಮಾಡ್ಲಿಕ್ಕೆ. ಅದಕ್ಕೆ ನಿಮ್ಗೆ ಆಕಾಶ ತೋರ್ಸಾಕತ್ತಾರ, 1 ಲಕ್ಷ ಕೊಡ್ತೀನಿ, 2 ಲಕ್ಷ ಕೊಡ್ತೀನಿ, ಅದು ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಬಜೆಟು ಇಲ್ಲ. ಹೀಗಾಗಿ ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಇರುವಂತ ವಿಚಾರಗಳನ್ನ ಹೇಳಿ ಜನರನ್ನ ಮರಳು ಮಾಡುವಂತ ಕೆಲಸ ಮಾಡ್ತಾರೆ, ಅದನ್ನ ಜನ ನಂಬುದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಹೇಳ್ತೀವಿ. ಕಾಂಗ್ರೆಸ್ ಅವ್ರು ಯಾರು ಅಭ್ಯರ್ಥಿ ಅವ್ರದ್ದು? ಇನ್ನೂವರೆಗೆ ಹೆಸರೇ ಇಲ್ಲ ಅವ್ರದ್ದು. ಪ್ರತಿಪಕ್ಷದ ಹೆಸರು, ರಾಹುಲ್ ಗಾಂಧಿ ಹೆಸರು. ಯಾರು ಕಾಂಗ್ರೆಸ್ ಇಲ್ಲಿ ಬರ್ತಾರ ನಾಯಕರು, ಅವ್ರಿಗೆ ಒಂದ್ ಮಾತು ಕೇಳ್ಬಿಡ್ರಿ, ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರ್ರೀ? ರಾಹುಲ್ ಗಾಂಧಿ ಏನ್ ಮಾಡ್ತಾನೆ ಹೇಳ್ರಿ, ಓಪನ್ ಸ್ಟೇಟ್ಮೆಂಟ್. ಇಲ್ಲ, ಧೈರ್ಯ ಇಲ್ಲ. ಲೀಡರ್ಲೆಸ್ ಪಾರ್ಟಿ ಆಗಿದೆ. ಇವೆಲ್ಲ ಅಪೋಸಿಷನ್ ಲೀಡರ್ಲೆಸ್ ಪಾರ್ಟಿ ಆಗ್ಯಾವ. ಇವತ್ತು ಏಕೈಕ ನಾಯಕ ಜಗತ್ತಿಗೆ ಮತ್ತು ನಮ್ಮ ರಾಷ್ಟ್ರಕ್ಕೆ ಅದು ನರೇಂದ್ರ ಮೋದಿ ಒಬ್ಬನೇ. ಅದಕ್ಕಾಗಿ ದಯವಿಟ್ಟು ನರೇಂದ್ರ ಮೋದಿ ಅವ್ರನ್ನ ಆಶೀರ್ವಾದ ಮಾಡಿ ಮತ್ತು ನನಗೂ ಆಶೀರ್ವಾದ ಮಾಡಿ. ನಿಮ್ಮ ಸೇವಕನಾಗಿ ಕೆಲಸ ಮಾಡ್ತೀನಿ. ಅಷ್ಟೇ ಅಲ್ಲ, ಬ್ಯಾಲೆಟ್ ಪೇಪರ್ನಲ್ಲಿ 2ನೇ ನಂಬರ್ 2ನೇ ಕಾಲಮ್ದಲ್ಲಿ ನನ್ನ ಹೆಸರಿದೆ, ಫೋಟೋ ಇರ್ತದೆ, ಕಮಲದ ಚಿಹ್ನೆ ಮುಂದೆ ಏನು ಬಟನ್ ಇರ್ತದೆ, ಆ ಬಟನ್ ಒತ್ತಿದ್ರೆ ನರೇಂದ್ರ ಮೋದಿ ಅವರಿಗೆ ಪ್ರಧಾನಮಂತ್ರಿಯನ್ನಾಗಿ ಮಾಡ್ತದೆ. ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ವೋಟನ್ನ ಮಾಡಿ. 7ನೇ ತಾರೀಕು, ಮೇ 7ನೇ ತಾರೀಕು ಬಹಳ ಬಹಳ ಒಂದು ಇಂಪಾರ್ಟೆಂಟು, ಬಹಳ ಮಹತ್ವದ ದಿನ. ಆ ದಿವಸ ಇವತ್ತೇನು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ, ಬೆಳಗ್ಗೆ 10 ಗಂಟೆ ಒಳಗಾಗಿ ಮತಗಟ್ಟೆಗೆ ಹೋಗಿ 100ಕ್ಕೆ 100ರಷ್ಟು ಮತದಾನವನ್ನು ಮಾಡಿ ಮೋದಿಯವರ ಶಕ್ತಿ ಕೊಡಿ ಅಂತ ವಿನಂತಿ ಮಾಡಿ, ನನಗೆ ಆಶೀರ್ವಾದ ಮಾಡಿ ಅಂತ ವಿನಂತಿ ಮಾಡಿ ನನ್ನ 4 ಮಾತು ಮುಗಿಸ್ತೀನಿ.